ಅಣ್ಣ ಎರಡು ಎಗ್ ಪಫ್ ಐತೆ ಗೈಸ್. ನೋಡಿ ಇವಾಗ ಕ್ಲಾಸ್ ಮುಗೀತು. ನೋಡಿ ನೋಡಿ ಗೈಸ್, ಎಲ್ಲರೂ ಬಂಕ್ ಮಾಡ್ಬಿಡ್ತಾರೆ ಅಂತ ಲಾಕ್ ಮಾಡ್ಬಿಟ್ಟು ಮ್ಯಾಮ್ ಕರ್ಕೊಬರೋಣ ಅಂತ ಹೋಗ್ತಿದೀವಿ ಗೈಸ್.
ಸರ್ ನಿಮ್ ತಗಿಲ್ಲ.
ನಾಳೆ ಅನ್ನೋದು ಏನು ಹೇಳಿ? ಬರೀ ಒಂದು ಕಲ್ಪನೆ. ನಿನ್ನೆ ಅನ್ನೋದು ಜೀವನ ಅಲ್ಲ, ಬರೀ ಒಂದು ನೆನಪು.
ಗೈಸ್ ನೋಡಿ ಇವಾಗ ಲ್ಯಾಬ್ ಇತ್ತು, ಮುಗೀತು ಇವಾಗ ಜಸ್ಟು. ಇವಾಗ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಕ್ಲಾಸ್ ಕ್ಲಾಸ್ ಇರೋದು. ಇದು ಫಸ್ಟ್ ಫ್ಲೋರಲ್ಲಿ ಲ್ಯಾಬ್ ಅಂದ್ಕೊಳ್ಳಿ. ಇವಾಗ ಹೋಗ್ತಿದ್ವಿ ಕ್ಲಾಸ್ ಹತ್ರ, ಬನ್ನಿ ಹೋಗೋಣ.
ಒಂದ್ ಕಡೆ ಅದನ್ನ ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು.
ಗೈಸ್ ಕೆಫೆಟೇರಿಯಾಗ ಬಂದಿದ್ವಿ, ಇವಾಗ ಕ್ಲಾಸ್ ಮುಗೀತು. ಹಂಗೆ ಲೈಮ್ ಜ್ಯೂಸ್ ತೊಗೊಂಡಿದ್ವಿ ಗೈಸ್, ಹಂಗೆ ಮೈಂಡ್ ಫ್ರೆಶ್ ಮಾಡೋಕ್ಕೆ. ಇವರೇ ನೋಡಿ ನಮ್ಮ ಸಿ ಎಸ್ ಬ್ರಾಂಚ್ ಅವರು. ನೋಡಿ ನಮ್ಮ ಕಾಲೇಜ್ ಕೆಫೆಟೇರಿಯಾ ಹೆಂಗಿದೆ. ಎಗ್ ಪಫ್ ಅಣ್ಣ, ಎರಡು ಎಗ್ ಪಫ್ ಐತೆ ನೋಡಿ.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ ನಿಮ್
ಗೈಸ್ ನೋಡಿ ಇವಾಗ ಕ್ಲಾಸ್ ಮುಗೀತು. ಇವಾಗ ಲಂಚ್ ಬ್ರೇಕ್ ಹೋಗ್ಬೇಕು ಗೈಸ್. ಆದರೆ ಇಲ್ಲಿ ರೆಕಾರ್ಡ್ ಸಬ್ಮಿಟ್ ಮಾಡಬೇಕು ಇವತ್ತು. ಅದಕ್ಕೆ ಇನ್ನೂ ಔಟ್ಪುಟ್ ಏನು ಪೇಸ್ಟ್ ಮಾಡಿಲ್ಲ ಗೈಸ್. ಔಟ್ಪುಟ್ ಪೇಸ್ಟ್ ಮಾಡ್ಬೇಕು ಅಂದ್ಕೊಳ್ಳಿ. ಅದಕ್ಕೆ ಇವಾಗ ಜೆರಾಕ್ಸ್ ಶಾಪ್ ಹತ್ರ ಹೋಗಿ ಔಟ್ಪುಟ್ ಎಲ್ಲ ತೊಗೊಂಡು ಬರಬೇಕು ಗೈಸ್. ತೊಗೊಂಡು ಬಂದು ಮ್ಯಾಮಿಗೆ ಸಬ್ಮಿಟ್ ಮಾಡಬೇಕು. ಮ್ಯಾಮಿಗೆ ಸಬ್ಮಿಟ್ ಮಾಡಬೇಕು ಗೈಸ್. ಬನ್ನಿ ಇವಾಗ ಜೆರಾಕ್ಸ್ ಶಾಪ್ ಹತ್ರ ಹೋಗೋಣ. ಅಲ್ಲ ನನ್ನ ಫ್ರೆಂಡಿಗೆ ಹೇಳ್ತೀನಿ ಗೈಸ್ ತೊಗೊಂಡು ಬರೋಕ್ಕೆ, ತೊಗೊಬರ್ತಾನೆ. ಆಮೇಲೆ ತೊಗೊಬಂದು ಮ್ಯಾಮ್ ಹತ್ರ ಹೋಗಿ ಸಬ್ಮಿಟ್ ಮಾಡಬೇಕು ಗೈಸ್. ಆಮೇಲೆ ಇವತ್ತು ಲಂಚ್ ಬೇರೆ ಮಾಡಿ, ಬೆಳಗ್ಗೆ ಟಿಫನ್ ಮಾಡಿಲ್ಲ ಗೈಸ್. ಲಂಚ್ ಬ್ರೇಕ್ ಇವಾಗ ಲಂಚ್ ಬೇರೆ ಮಾಡಬೇಕು, ಬಟ್ ಮೂಡಿಲ್ಲ ಗೈಸ್ ಟಿಫನ್ ಲಂಚ್ ಎಲ್ಲ ಮಾಡೋಕ್ಕೆ.
My aim is to become a successful person.
ಬನ್ನಿ ಇವಾಗ ಹೋಗೋಣ ಔಟ್ ಸೈಡು. ನಮ್ಮ ಫ್ರೆಂಡ್ಸ್ ಎಲ್ಲ ಸಿ ಎಸ್ ಬ್ರಾಂಚಲ್ಲಿ ಇರೋದು, ಬನ್ನಿ ಸಿ ಎಸ್ ಬ್ರಾಂಚಿಗೆ ಹೋಗೋಣ ಗೈಸ್. ಇವಾಗ ಔಟ್ಪುಟ್ ಪೇಸ್ಟ್ ಮಾಡಬೇಕು ಗೈಸ್, ಬಟ್ ಸ್ಕೇಲ್ ಸಿಗ್ತಿಲ್ಲ ಗೈಸ್.
ಭಿಕ್ಷೆ ಬೇಡ್ದವನು ಎಲ್ರ ಹತ್ರನು ಸ್ಕೇಲ್ ಬೇಕು ಸ್ಕೇಲ್ ಬೇಕು ಅಂತ ಮನೇಲಿ ಒಂದು ಸ್ಕೇಲ್ ತರಕ್ಕಾಗಲ್ಲ.
ಸ್ಕೇಲು ಟಾಪರ್ ಆಗ್ಬಿಟ್ಟು ಒಂದು ಸ್ಕೇಲ್ ಮಾಡಿಲ್ವಲ್ಲ ಅಂಕಿತ್.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಗೈಸ್ ಕ್ಲಾಸ್ ಐತೆ ಗೈಸ್, ಇವಾಗ ಬಂದಿದ್ದೀನಿ ನೋಡಿ ನೋಡಿ ನೋಡಿ. ನಾನು ಎಷ್ಟೇ ಹೊಡೆದ್ರು ಏನು ಮಾತಾಡಲ್ಲ ಗೈಸ್ ಇವನು. ನನ್ನ ಫ್ರೆಂಡು ಕೊಟ್ರೇಶ್ ಅಂತ ಪಾಪ.
ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ.
ಏನೋ ಹ್ಮ್ ಗೈಸ್ ನೋಡಿ ಕ್ಲಾಸ್ ಐತಿ ಇವಾಗ. ಟೈಮ್ ಬಂದು ಮೂರು ಗಂಟೆ ಆಗೈತೆ ಗೈಸ್. ಬಟ್ ಕ್ಲಾಸಲ್ಲಿ ನೋಡಿ ಇಷ್ಟು ಜನ ಬಿಟ್ಟು ಇನ್ನು ಯಾರು ಇಲ್ಲ ಗೈಸ್. ಅದಕ್ಕೆ ನಾವು ಬಂದು ಇಲ್ಲಿ ನಿಂತಿದ್ದೀವಿ ಗೈಸ್ ಸೆಮಿನಾರ್ ಹಾಲ್ ಹತ್ರ. ಸೆಮಿನಾರ್ ಹಾಲ್ ಹತ್ರ ಬಂದು ನಿಂತಿದ್ದೀವಿ ಗೈಸ್ ಮ್ಯಾಮ್ಗೋಸ್ಕರ. ಬನ್ನಿ ಇವಾಗ ಮ್ಯಾಮ್ ಬರ್ತಾರೆ ಏನು ಅಂತ ನೋಡ್ಕೊಂಡು
ಹೊಸ ಬೆಳಕು ಟುಮ್ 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 ಟುಮ್.
ಇಲ್ಲ ನಾವು ಇರೋದ ಬೇಡವಾ ಅಂತ ಯೋಚನೆ ಮಾಡ್ತಿದೀವಿ ಗೈಸ್. ಬಟ್ ಯಾರು ಇಲ್ಲ, ನಾವು ಇರೋದೇ ಒಂದು ಐದು ಜನ ಇದೀವಿ ಗೈಸ್ ಅಷ್ಟೇ. ಬನ್ನಿ ಇವಾಗ ಹೋಗೋಣ
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ, ಒಳ್ಳೇದಾಗ್ತದೆ ನಿನ್ಗೆ.
ಗೈಸ್. ಎಲ್ಲರೂ ಬಂಕ್ ಮಾಡ್ಬಿಡ್ತಾರೆ ಅಂತ ಲಾಕ್ ಮಾಡ್ಬಿಟ್ಟು ಮ್ಯಾಮ್ ಕರ್ಕೊಬರೋಣ ಅಂತ ಹೋಗ್ತಿದೀವಿ ಗೈಸ್.
ಮೀಟರ್ ಬೇಕು, ಮೀಟರ್ ಮೀಟರ್.
ಬನ್ನಿ ಇವಾಗ ಹೋಗೋಣ, ಮ್ಯಾಮ್ ಕರ್ಕೊಂಡು ಡಿಪಾರ್ಟ್ಮೆಂಟ್ ಹತ್ರ ಹೋಗೋಣ ಬನ್ನಿ ಗೈಸ್. ಮ್ಯಾಮ್ ಕರ್ಕೊಬರೋಣ. ಮ್ಯಾಮ್
ಕೊಡು, ನಾನು ಮಾಡ್ತೀನಿ. ಫ್ರೆಂಡ್ಸ್,
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಇವನ್ ಕೊಟ್ರೇಶು, ಇವನ್ ದೀಕ್ಷಿತ್, ಇವನೇ ಲಾಗರು. ನೋಡಿ ಫ್ರೆಂಡ್ಸ್, ಬಂಕ್ ಹಾಕ್ತಾರೆ ಬಂಕು.
ವೈದಮ್ಮ.
ನನಗೆ ಕ್ಯಾಮ್ರಾ ಹಿಡಿಯೋರಿಲ್ಲ
ಯಾಕೋ ಅಣ್ಣವ್ರ ರೇಂಜಿಗೆ ಬಿಲ್ಡಪ್ ಕೊಡ್ತಿದ್ದೀರಾ? ತಾವು ಅಷ್ಟು ಒಳ್ಳೆಯವರಲ್ಲ ಅಂತ ನಮಗ್ ಗೊತ್ತು.
ಗೈಸ್, ಏನಂದ್ರೆ ಇವಾಗ ಕ್ಲಾಸಲ್ಲಿ ಯಾರು ಇಲ್ಲ ಗೈಸ್, ಬಂಕ್ ಮಾಡ್ತಾರೆ ಅಂತ ಲಾಕ್ ಮಾಡ್ಕೊಂಡು ಬಂದ್ಬಿಟ್ಟಿದೀವಿ. ಬಟ್ ಇಲ್ಲಿ ಮ್ಯಾಮ್ ನೋಡೋಣ ಅಂದ್ರೆ ಮ್ಯಾಮ್ ಇಲ್ಲ ಗೈಸ್. ಮ್ಯಾಮ್ ಕರ್ಕೊಂಡು ಹೋಗೋಣ ಕ್ಲಾಸಿಗೆ ಅಂತ.
ಸರ್, ನಿಮ್ದಾಗಿಲ್ಲ.
ಗೈಸ್ ಗೈಸ್ ನೋಡಿ ಗೈಸ್, ಈ ಸೈಡ್ ಬರೋ ಗೈಸ್, ನೋಡಿ ಗೈಸ್, ಇವಾಗ
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ.
ಬಂಕ್ ಮಾಡ್ತಾನೆ ಅಂತ ಲಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೀವಿ ಗೈಸ್. ಇವಾಗ ಮನೆ ಮ್ಯಾಮೇ ಬಂದಿಲ್ಲ ಇನ್ನು. ಗೈಸ್ ನೋಡಿ ಫ್ರೇಮು ಹೆಂಗ್ ಕಾಣಿಸ್ತೈತೆ ಗೈಸ್ ನಮ್ಮ ಕಾಲೇಜಿಂದ, ಕ್ರೇಜಿ ಅಲ್ವಾ ಗೈಸ್? ಏನಕ್ಕೆ ಗೈಸ್ ಇವರೆಲ್ಲ ನಮ್ಮ ವ್ಲಾಗಿಗೆ ಬರಲ್ಲ ಗೈಸ್? ಏನಕ್ಕೆ ನೋಡಿ ಇಷ್ಟು ಎದುರುಗೋತಾರೆ ನೋಡಿ. ಸಿಂಹ ನೋಡಿ, ಇಲ್ಲಿ ನೋಡಿ, ಹ್ಮ್ ಇಲ್ಲಿ ನೋಡು. ಏ ಸಿ ಆರ್ ಕ್ಲಾಸ್ ಕ್ಲಾಸ್ ಇದೆಯಾ ಇಲ್ವಾ?
Class cancelled.
Cancel ಮಾಡಿದ್ಯಾ? ಯಾರು ಹೇಳಿದ್ದು?
ನಾ ನಾನ್ ಕ್ಯಾನ್ಸಲ್ ಮಾಡಿಲ್ಲಪ್ಪ, ಮ್ಯಾಮೇ ಇಲ್ಲ.
ಮತ್ತೆ ಮ್ಯಾಮೇ ಇಲ್ವಾ?
ಇಲ್ಲ, ಮ್ಯಾಮ್ ಬಂದಿಲ್ವಂತೆ.
ಏ ಬಂದಿದ್ರು ಮ್ಯಾಮು, ನಾನು ನೋಡಿದೆ ಆಫ್ಟರ್ನೂನ್.
ಬಂದಿದ್ದಾರೆ, ಈಗೆಲ್ಲ ಹೋಗಿದ್ದಾರೆ.
ಆಫ್ಟರ್ನೂನ್ ಮ್ಯಾಮು ಮಲ್ಕೊಬಿಟ್ಟಿದ್ರು ಟೇಬಲ್ ಮೇಲೆ, ಹುಷಾರಿಲ್ಲ ನಮ್ಮ ಅದಕ್ಕೆ ಟೇಬಲ್ ಮೇಲೆ ಹಿಂಗೆ ಮಲಗಿದ್ರು.
ಹಂಗೆ ಗಿಳಿಯ ಹೋಗಿ. ಮೋಸ್ಟ್ಲಿ ಅವರು ಅದು ಹ್ಯಾಕಥಾನ್ ಇದೆಯಲ್ಲ, ಅದ್ರದ್ದು ಏನಾದರೂ ಕೋರ್ಡಿನೇಟ್ ಮಾಡ್ತಾ ಇರ್ಬೇಕು.
ಹಾಂ ಓಕೆ ಓಕೆ, ಹಂಗಾರೆ ಹೋಗೋಣ. ಯಾರೂ ಇಲ್ಲ ಅಲ್ವಾ? ಹುಡುಗರು ಇದ್ದಾರೆ ಅಷ್ಟೇ. ಇವಾಗ ಕ್ಲಾಸ್ ಮುಗೀತು ಗೈಸ್. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ. ನೋಡಿ ಹಂಗೆ ಬೈಕ್ ಎತ್ಕೊಳ್ಳೋಣ ಅಂತ ಬಂದ್ವಿ ಗೈಸ್. ನೋಡಿ ಏನು ಕ್ರೇಜಿಯಾಗಿ ಕಾಣ್ತೈತೆ ವ್ಯೂ, ಮಸ್ತ್ ಅಲ್ವಾ? ಮನೆ ಇವಾಗ ಹೊರಡೋಣ ಮನೆಗೆ. ನಮ್ಮ engineeringlife ಹೆಂಗಾಗ್ಬಿಟ್ಟೈತೆ ಅಂದ್ರೆ ಗೈಸ್,
ಸರ್ ಪಾಠ ಬಿಟ್ಟಾಕಿ ಸರ್, ಇದ್ರೊಳಗೆ ಏನ್ ದೊಡ್ಡ ಪಾಠನಾ ಸರ್ ಇದು?
ಏನೋ ಇಂಜಿನಿಯರಿಂಗಲ್ಲಿ ಫುಲ್ಲು ಲೈಫ್ ಚಿಲ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು ಅಂತ ಬಂದು ಜಾಯ್ನ್ ಆಗ್ಬಿಟ್ಟೆ ಗೈಸ್. ನೋಡಿದ್ರೆ ಇಲ್ಲಿ ಮಾರ್ನಿಂಗ್ ಸೆವೆನ್ ತರ್ಟಿ ಮನೆ ಬಿಡಬೇಕು ಗೈಸ್. ಸೆವೆನ್ ತರ್ಟಿಗೆ ಮನೆಗೆ ಬಿಟ್ಟರೆ ಇವಾಗ ನೋಡಿ ಟೈಮು ಇವಾಗ ನಾಲ್ಕು ಗಂಟೆ, ನಾಲ್ಕೂವರೆ ಹಿಂಗೆ ಕ್ಲಾ ಕಾಲೇಜ್ ಮುಗಿಯುತ್ತೆ. ಅಲ್ಲಿಂದ ನಾನು ಇವಾಗ ಮನೆಗೆ ಹೋಗುವಷ್ಟರಲ್ಲಿ ಆರು ಗಂಟೆ ಆಗುತ್ತೆ ಗೈಸ್,
ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಸಿಕ್ಸ್ ಆಗುತ್ತೆ. ನೋಡಿ engineeringlife ಹೆಂಗೆ ಅಂತ, ಏನೋ ಈಸಿ ಆರಾಮಾಗಿ ಚಿಲ್ ಮಾಡ್ಕೊಂಡಿರ್ಬೋದು ಅಂತ ಜಾಯ್ನ್ ಆಗ್ಬಿಟ್ವಿ. ಇಲ್ಲಿ ನೋಡಿದ್ರೆ ಗೊತ್ತಾಗ್ತೈತೆ ಗೈಸ್ ಹೆಂಗೆ ಅಂತ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?